ನಿಮ್ಮ ಅನುಭವಕ್ಕೆ ಬಂದಿದೆ ಸರ್, ಯಾವ್ದೋ ಅನುದಾನ ಬಿಡುಗಡೆ ಮಾಡಬೇಕು ಅಂತಂದ್ರೆ ಲಂಚ ಕೊಡಬೇಕು, ದುಡ್ಡು ಕೊಡಬೇಕು ಅನ್ನೋಂಥದ್ದು, ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅನ್ನೋಂಥದ್ದು.
ಈಗ ನಾನೇ ಸುಮಾರು ನಿಯರ್ ಬೈ 1000 ಕ್ರೋರ್ಸ್ವರೆಗೂ ತಂದಿದ್ದೀನಿ ಇಲ್ಲಿವರೆಗೂ ಗ್ರಾಂಟ್ಸ. ಯಾವುದೇ ಒಂದು ರೂಪಾಯಿ ಏನೂ ಕೊಟ್ಟಿಲ್ಲ ಯಾವುದೇ ರೀತಿಯ. ಇದೆಲ್ಲ ಆರೋಪ ಮಾಡ್ತಾರೆ. ಹೇಳಿದ್ನಲ್ಲ, ಒಲ್ಲದ ಗಂಡಂಗೆ ಮೊಸರಲ್ಲೂ ಕಲ್ಲಂತೆ, ಮೊಸರೆಲ್ಲರೂ ಕಲ್ಲು ಬರುತ್ತಾ? ಆ ಒಂದು ವ್ಯವಸ್ಥೆ ಅವ್ರಿಗೇನೋ ಏನೋ ಪರ್ಸ್ನಲ್ ಇರ್ತವೆ, ಈಗ ಏನೇನೋ ಹತ್ರ ಬರ್ತಾ ಇದೆಯಲ್ಲ ಆ ವ್ಯವಸ್ಥೆ ಒಳಗೆ ಹಂಗೆ ಕೇಳಲಾರ್ದೆ ಈ ರೂಟಲ್ಲಿ ಹೋಗಿರ್ತಾರೆ.
DK Shivakumar CM.
ಮಾತಾಡೋಣ, ಡಿಸೆಂಬರ್ ಆದಮೇಲೆ ಮಾತಾಡೋಣ.
ಸರ್, ಈಗ ಬಲದಂಡೆ ಸೀಳಿ ಕಾಮಗಾರಿ ಮಾಡ್ತಾರೆ ಸರ್, ಅದು ಬೆಂಬಲ ಇದೆನಾ ತಮ್ಮದು?
ಬೆಂಬಲ ಅಲ್ರಿ, ಅವ್ರು ಅನುಮತಿ ಕೊಟ್ಟಿದ್ದಾರೆ. ನಾನು ನಿನ್ನೆ ಅವ್ರು ಹೋರಾಟ ಮಾಡಿದ್ಮೇಲೆ
ಅಲ್ಲ ಸರ್, ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ಆಗಿದೆ, ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇದೆ, ಅದನ್ನ ನೀವು ತಡೆಯುವಂಥ ಕೆಲಸ ಮಾಡ್ತೀರಾ?
ಓಕೆ ಸರ್, ಈಗ ರೈತರ ಹಿತದೃಷ್ಟಿಯಿಂದ ಅಚ್ಚುಕಟ್ಟ ಭಾಗಕ್ಕೆ
ಯಾಕಂದ್ರೆ ರೈತರು ವಿಚಾರ ಸರ್ ಇದು.
ಈಗ ನಾನು ರೈತ ಪರ ಹೋರಾಟ ಮಾಡಿ ಇವತ್ತು ಶಾಸಕನಾಗಿ ನಾನು ಆದ ಕಾರಣ ನಾನು ಅದರಲ್ಲಿ ಆಗು ಹೋಗುಗಳ ಬಗ್ಗೆ ಇವತ್ತು ಅಧಿಕಾರಿಗಳು ಮಾಹಿತಿ ಕೊಡೋಕೆ ಕೇಳಿದ್ದೀನಿ ಇರಿಗೇಷನ್ ಅವ್ರಿಗೆ. ಆ ಮಾಹಿತಿ ಬಂದ ನಂತರ ನಿಮ್ಗೆ ಕರೆದು ಮಾತಾಡ್ತೀನಿ. ಯಾಕೆಂದರೆ ಅವ್ರ ಸರ್ಕಾರದಲ್ಲಿ ಅನುಮತಿ ಕೊಟ್ಟಿರೋದು, ನಮ್ಮ ಸರ್ಕಾರದಲ್ಲಿ ಅನುಮತಿ ಆಗಿದ್ದರೆ ನಾನು ಇಷ್ಟೇ ಸ್ಟಡಿ ಮಾಡ್ತಾಯಿದ್ದೆ. ಅವ್ರು ಕೊಟ್ಟಿರೋದ್ರಿಂದ ಏನು ತಪ್ಪು ಸರಿ ಇದೆ ಅಂತ ಚೆಕ್ ಮಾಡಿ ನಿಮಗೆ ಮಾತಾಡ್ತೀನಿ.
ಅಲ್ಲ ಸರ್, ಕಾಮಗಾರಿ ತಡೀತೀರಾ ಹೆಂಗೆ ಅಂತ?
ಅದೇ ಅದರಿಂದ ಆಗು ಹೋಗುಗಳು ಏನು ಅನ್ಯಾಯ ಆಗ್ತದೆ, ಏನು ತೊಂದರೆ ಆಗ್ತದೆ, ರೈತರಿಗೆ ತೊಂದರೆ ಆಗ್ತದೆ, ಅದು ಕುಡಿಯೋ ನೀರಿಗೆ ಏನೋ ಅಂತಿದ್ದಾರೆ, ಯಾರಿಗೆ ಅನ್ಯಾಯ ಆಗ್ತದೆ, ಯಾರಿಗೆ ಫೇವರ್ ಆಗ್ತದೆ ಎಲ್ಲ ನೋಡ್ಬೇಕಲ್ಲ.
ಸರ್, ಈಗಾಗಲೇ ಈಗ ಸದ್ಯಕ್ಕೆ ಅಚ್ಚುಕಟ್ಟು ಭಾಗಕ್ಕಂತೂ ನೀರು ಹೋಗ್ತಾ ಇಲ್ಲ ಸರ್.
ಈಗ ಯಾವುದೇ ನೀರು
ಸಾಕಷ್ಟು ಪ್ರತಿಭಟನೆ ಆಗಿದೆ, ನಾವು ಸಾಕಷ್ಟು ಸುದ್ದಿ ಮಾಡಿದ್ದೇವೆ. ಈಗ ಆದಾದ್ರೆ 30 ಕ್ಯೂಸೆಕ್ ನೀರನ್ನು ತೆಗೆದುಕೊಂಡು ಹೋದ್ರೆ ಸ್ಟಾರ್ಟಿಂಗ್ ಭಾಗಕ್ಕೆ ನೀರು ಬರೋದು ಕಷ್ಟ ಆಗುತ್ತೆ, ಅಚ್ಚುಕಟ್ಟು ಭಾಗ ಅಂತೂ ನೀರು
ಕೊನೆ ಭಾಗದ ರೈತರಿಗೆ ಹೋಗ್ತಾ ಇಲ್ಲ.
ಅಲ್ಲ 1.245 TMCಯನ್ನು ನೋಡ್ದಂಗೆ ಆಯಿತು.
ಬರೋದೇ ಇಲ್ಲ.
ಚೆಕ್ ತನಿಖೆ ನೋಡ್ತೀನಿ, ಅದ್ರ ಬಗ್ಗೆ ಮಾಹಿತಿ ತಗೊಳ್ತೀನಿ. ಮಾಹಿತಿ ಇಲ್ಲದೇ ಹೇಳೋದು ಬಿಟ್ಟು ನಿಮಗೆ ಸಂಜೆ ಒಳಗೆ ಬೇಕಿದ್ರೆ ಮಾಹಿತಿ ಕೊಡ್ತೀನಿ.
ಸರ್, ಈಗ ಇನ್ನೊಂದು ಸರ್ಕಾರಿ ಕಚೇರಿಗಳಲ್ಲಿ ಅಲ್ಲಿ ಜೀವಂತ ಇರುವಂಥ ವ್ಯಕ್ತಿಗಳದ್ದು ನಾಮಕರಣ ಹೆಸರು ಬೇಡ ಅಂತಂದೇಳಿ ಕೋರ್ಟು ಆದೇಶ ಆಗಿದೆ.
ಕೋರ್ಟಿಂದ ಆದೇಶ ಬಂದಿದೆ.
ಯಾವುದು?
ಇವಾಗ ಅಲ್ಲಿ ಸರ್ಕಾರಿ
ಈಗ ಸರ್ಕಾರಿ ಕಚೇರಿಗಳಲ್ಲಿ ಜೀವಂತ ಇರ್ತಕ್ಕಂಥ
ಹ್ಞೂ
ಸರ್ಕಾರಿ ಆಸ್ತಿಗಳ ಮೇಲೆ,
ರಾಜಕಾರಣಿಗಳ ಹೆಸರು
ಹ್ಞೂ
ಅವ್ರ ಹೆಸರುಗಳನ್ನ ಹಾಕಂಗಿಲ್ಲ ಸರ್ಕಾರ.
ಸರ್ಕಾರಿ ಆಸ್ತಿಗಳ ಮೇಲೆ
ಸರಿ ಇದೆ, ಸರಿ ಇದೆ. ನಾನು ಅದಕ್ಕೆ ಸಹಕಾರ ಕೊಡ್ತೀನಿ. ನಮ್ಮಲ್ಲೇ ಉದಾಹರಣೆಗೆ ನಮ್ಮ ತಾಲೂಕು ಪಂಚಾಯತಿ ಸಭಾಂಗಣ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಲೀಡರ್ಸು ನಮ್ಮ ಇವರೆಲ್ಲ ನನ್ನ ಹೆಸ್ರು ಇಡೋಕ್ಕೆ ಹೋದರು. ನಾನು ಬೇಡ ಅಂತೇಳಿ ವಿರೋಧ ಮಾಡಿ ಮೊನ್ನೆ ಮುಖ್ಯಮಂತ್ರಿ JH Patel ಸಭಾಂಗಣ ಅಂತ ಹೆಸರಿಟ್ಟಿದ್ದೀನಿ. ಆಮೇಲೆ ನಮ್ಮಲ್ಲಿ ಭಾಳಷ್ಟು ನಮ್ಮ ಗೋಮಾಳಗಳನ್ನ ವಸತಿ ನಿವೇಶನಗಳಾಗಿ ಪರಿವರ್ತನೆ ಮಾಡ್ತೀವಿ. ಎಲ್ಲದಕ್ಕೂ ಒಂದೊಂದು ಜಗಜ್ಯೋತಿ ಬಸವಣ್ಣನ ಹೆಸರಿಟ್ಟಿನಿ, ಒಂದು ವಿವೇಕಾನಂದನ ಹೆಸರಿಟ್ಟಿನಿ, ಸಂಗೊಳ್ಳಿ ರಾಯಣ್ಣನ ಹೆಸರಿಟ್ಟಿದ್ದೀನಿ. ಈ ಥರ ಎಲ್ಲ ಹೆಸರುಗಳು ನಾವು ಹೋರಾಟ ಮಾಡಿದ ಹೆಸರಿಡ್ತಿದ್ದೀವಿ. ಅದು ಸರಿ ಇದೆ. ಯಾವುದೇ ಕಾರಣಕ್ಕೂ ಎಲ್ಲೂ ಸಹ ಶಾಸಕರುಗಳ ಫೋಟೋಗಳು ಹಾಕೋದೇ ಆಗಲಿ, ಶಾಸಕರುಗಳ ಹೆಸರುಗಳು ಹಾಕೋದನ್ನ ನಿರ್ಬಂಧ ಮಾಡಿದ್ರೆ ಒಳ್ಳೇದು. ಯಾಕೆ ನಾವೇ ನಮ್ಮ ಮನೆಯಿಂದ ಗ್ರಾಂಟ್ ತಂದೇನು ಮಾಡಲ್ಲ.
ಜೀವಂತ ಇರೋ
ನಮ್ಮ ಮನೆ ಅಡಿಕೆ ಮಾರಿ ಏನು ನಾವು ಅನುದಾನದಲ್ಲಿ ಏನು ಕಟ್ಸ್ಕೊಟ್ಟಿರಲ್ಲ. ಸರ್ಕಾರದ ಅನುದಾನ ಜನ ಕಂದಾಯ ಕಟ್ಟರಂಥ ಅನುದಾನ ಎಲ್ಲೂ ಹಾಕ್ದಂಗೆ ಇನ್ನೂ ಸ್ವಲ್ಪ ಕಂಡೀಷನ್ ಮಾಡಿದ್ರೆ ಉತ್ತಮ.
ಅಲ್ಲ, ದಾವಣಗೆರೆಯಲ್ಲಿ ಜಾಸ್ತಿ ಆಗಿದೆಯಾ ಅಂತ.
ಅಲ್ಲಿ ಎಲ್ಲಾದ್ರೂ ಆಗಲಿ, ದಾವಣಗೆರೆ ಅಂತ ಹೇಳಿ ಇಡೀ ಕರ್ನಾಟಕ ಎಲ್ಲ ಮೊದಲು ನಾನು ಚನ್ನಗಿರಿಯಲ್ಲೇ ಸೇರಿಸಿ ಹೇಳ್ಬಿಡ್ತೀನಿ.
ಈಗ ಬಸ್ ಸ್ಟ್ಯಾಂಡು, ಜಿಲ್ಲಾ ಪಂಚಾಯತ್ ರಸ್ತೆಗಳು.
ನಾನೆಲ್ಲರೂ ಒಂದು ಹೆಸರು ಇಟ್ಕೊಂಡ್ರೆ ನೀವು ಬಂದು ಹೇಳಿ. ನಾನು ಮೊದಲು ವಿರೋಧ ಮಾಡೋ ವ್ಯಕ್ತಿನೇ ನಾನು. ಯಾಕೆಂದರೆ ಅನುದಾನ ನಂದಲ್ಲ, ಅಡಿಕೆ ದುಡ್ಡು ಮಾರಿ ದುಡ್ಡಿರತ್ತಂದಲ್ಲ, ಸರ್ಕಾರದ ಅನುದಾನ, ಸರ್ಕಾರಕ್ಕೆ ಅನುದಾನ ಬರೋದು ಯಾರು? ನನ್ನ ಹಿಂದೆ ಏನು ನಿಂತಿದ್ದಾರೆ ಜನಗಳು, ಅವ್ರು ಕಟ್ಟಿರೋಂಥ ಕಂದಾಯ ದುಡ್ಡಲ್ಲಿ ನನ್ನ ಹೆಸರು ಇಟ್ಕೊಳ್ಳೋದಕ್ಕೆ ನಾನು ವಿರೋಧ ವ್ಯಕ್ತಪಡಿಸ್ತೀನಿ. ಎಲ್ಲೇ ಇದ್ರೂ ನೀವು ಸಹ ಮೀಡಿಯಾದಲ್ಲಿ ಹೈಲೈಟ್ ಮಾಡಿ ಎಲ್ಲ ಹೆಸರು ತೆಗೆಸೋ ವ್ಯವಸ್ಥೆ ಮಾಡಿ.
ಸರ್, ಈಗ ಅಮಿತ್ ಶಾ ಅವರು ದಾವಣಗೆರೆ ಸಂಸದರನ್ನು ಹೊಗಳುವಂತ ಕೆಲಸ ಮಾಡಿದ್ದಾರೆ ಸರ್.
ಅವ್ರ ಪಕ್ಷದ ಅವ್ರು ಹೊಗಳಲೇಬೇಕಲ್ಲ, ನಾನು ಹೊಗಳಕ್ಕೆ ಬರಲ್ಲ.
ಅಲ್ಲ ಸರ್,
ಅಲ್ಲ,
ಅಲ್ಲ ಅಲ್ಲ,
ಸಂಸದರು ಕಾಂಗ್ರೆಸ್ ಪಕ್ಷದವರೇ ಸರ್,
ಫಿಕ್ಸಿಂಗ್ ಆಗಿದೆ.
ಕಾಂಗ್ರೆಸ್ ಸಂಸದರು ಸರ್.
ದಾವಣಗೆರೆ ಸಂಸದರು ಕಾಂಗ್ರೆಸ್.
ನಮ್ಮ ಸಂಸದರನ್ನ ಸಾರಿ, ಹಾಂ, ಒಳ್ಳೆ ಕೆಲಸ ಮಾಡಿದ್ರೆ ಹೊಗಳಲೇಬೇಕಲ್ಲ. ಈಗ ಏನಾಗ್ಬಿಟ್ಟು 3, 4, 5 ಬಾರಿ ಅವ್ರನ್ನ ಗೆಲ್ಲಿಸಿ ಅವರೇ ಸಂಸದರು ಅನ್ನಂಗೆ ಆಗ್ಬಿಡುತ್ತದು.
ಅವು ಒಂದು
ಹಂಗಾಗಿ ಹಂಗೆ ಹೇಳ್ಕೊಂಡು ಕೊಡೋಕೆ.
BJP ಒಳಪದಿಂದ ಅಧಿಕಾರ ಹೋಗಿದೆ ಅಂತೇಳಿ ಅಮಿತ್ ಶಾ ಅವರು ಕ್ಲಾಸ್ ಕೊಂಡಿದ್ದಾರೆ BJP ಅವರು.
ಒಳ ಒಪ್ಪಂದ ಏನಿಲ್ಲಪ್ಪ, ನಾವು ಗೆಲ್ತೀವಿ ಅಂತ ಮುಂಚೆನೇ ಹೇಳಿದ್ದೆ. ನಾನು ಚುನಾವಣೆ ಪೂರ್ವ ಹೇಳಿದ್ದೆ, ಇನ್ನು ಏನು ಟಿಕೆಟ್ ಅನೌನ್ಸ್ ಆಗಿದ್ದೇನೆ ಹೇಳಿದ್ದೆ, ಸರಿ ನಾವೇ ಗೆಲ್ಲೋದು ಅಂತೇಳಿ, ಹೌದಲ್ರಿ? ಹಂಗಾಗಿ ಅದಂಗೆ ಒಳ ಒಪ್ಪಂದ ಆವಾಗಲೂ ಮುಂಚೆ ಮಾಡ್ಕೊಂಡಿರ್ತೀವ, ಒಳ ಒಪ್ಪಂದ ಆಗಲ್ಲಲ್ಲ. ನೂರಕ್ಕೆ ನಮ್ಮ ಕಾರ್ಯಕರ್ತ ಪರಿಶ್ರಮ, ಕಾಂಗ್ರೆಸ್ ಪರದ ಒಂದು ಗಾಳಿಯಿಂದ ನಾವು ಗೆದ್ದಿದ್ದೀವಿ. ಅವ್ರು ಹೇಳ್ಕೊಬೋದು ಸೋತ ಮೇಲೆ ಅದೇನೋ ಅಂತಾರೆ, ಕುಂಬಳಕಾಯಿ ಕಳ್ಳಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಅನ್ನಂಗೆ ಆಗಿದೆ ಅವ್ರ ಪರಿಸ್ಥಿತಿ. ಈಗ ಸೋತ್ಬಿಟ್ಟಾರೆ, ಜಿಲ್ಲೆಯಲ್ಲಿ BJP ಇಲ್ಲ. ಆ ಒಂದು ಜಿಲ್ಲೆಯಲ್ಲಿ BJP ಇಲ್ಲದಕ್ಕೆ ಏನಾರು ಒಂದು ಮಾತಾಡ್ತಾರಕ್ಕೆ ಹೋಗ್ತಾರೆ, ಮುಗೀತು BJP ಮುಗೀತು ಅನ್ಕೊಂಬಿಡಿ. ಇಲ್ಲ ಅಲ್ಲ, ಮುಗೀತು ಅನ್ಕೊಂಬಿಡಿ ನಮ್ಮ ಜಿಲ್ಲೆಯಲ್ಲಿ.
ಸರಿ.
ನಿಮ್ಮ ಅನುಭವಕ್ಕೆ ಬಂದಿದೆ ಸರ್, ಯಾವ್ದೋ ಅನುದಾನ ಬಿಡುಗಡೆ ಮಾಡಬೇಕು ಅಂತಂದ್ರೆ ಲಂಚ ಕೊಡಬೇಕು, ದುಡ್ಡು ಕೊಡಬೇಕು ಅನ್ನೋಂಥದ್ದು, ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅನ್ನೋಂಥದ್ದು.
ಈಗ ನಾನೇ ಸುಮಾರು ನಿಯರ್ ಬೈ 1000 ಕ್ರೋರ್ಸ್ವರೆಗೂ ತಂದಿದ್ದೀನಿ ಇಲ್ಲಿವರೆಗೂ ಗ್ರಾಂಟ್ಸ. ಯಾವುದೇ ಒಂದು ರೂಪಾಯಿ ಏನೂ ಕೊಟ್ಟಿಲ್ಲ ಯಾವುದೇ ರೀತಿಯ. ಇದೆಲ್ಲ ಆರೋಪ ಮಾಡ್ತಾರೆ, ಹೇಳಿದ್ನಲ್ಲ, ಒಲ್ಲದ ಗಂಡಂಗೆ ಮೊಸರಲ್ಲೂ ಕಲ್ಲಂತೆ, ಮೊಸರೆಲ್ಲರೂ ಕಲ್ಲು ಬರುತ್ತಾ? ಆ ಒಂದು ವ್ಯವಸ್ಥೆ ಅವ್ರಿಗೇನೋ ಏನೋ ಪರ್ಸ್ನಲ್ ಇರ್ತವೆ, ಈಗ ಏನೇನೋ ಹತ್ರ ಬರ್ತಾ ಇದೆಯಲ್ಲ ಆ ವ್ಯವಸ್ಥೆ ಒಳಗೆ ಹಂಗೆ ಕೇಳಲಾರ್ದೆ ಈ ರೂಟಲ್ಲಿ ಹೋಗಿರ್ತಾರೆ.
DK Shivakumar CM ಮಾಡೋದು
ಮಾತಾಡೋಣ, ಡಿಸೆಂಬರ್ ಆದಮೇಲೆ ಮಾತಾಡೋಣ.
ಸರ್, ಈಗ ಬಲದಂಡೆ ಸೀಳಿ ಕಾಮಗಾರಿ ಮಾಡ್ತಾರೆ ಸರ್, ಅದು ಬೆಂಬಲ ಇದೇನಾ ತಮ್ಮದು?
ಈಗ
ಬೆಂಬಲ ಅಲ್ರಿ, ಅವ್ರು ಅನುಮತಿ ಕೊಟ್ಟಿದ್ದಾರೆ. ನಾನು ನಿನ್ನೆ ಅವ್ರು ಹೋರಾಟ ಮಾಡಿದ್ಮೇಲೆ
ಅಲ್ಲ ಸರ್, ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ಆಗಿದೆ, ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇದೆ, ಅದನ್ನ ನೀವು ತಡೆಯುವಂತ ಕೆಲಸ ಮಾಡ್ತೀರಿ?
ಓಕೆ ಸರ್, ಈಗ ರೈತರ ಹಿತದೃಷ್ಟಿಯಿಂದ ಅಚ್ಚುಕಟ್ಟ ಭಾಗಕ್ಕೆ
ಯಾಕಂದ್ರೆ ರೈತರು ವಿಚಾರ ಸರ್ ಇದು.
ಈಗ ನಾನು ರೈತ ಪರ ಹೋರಾಟ ಮಾಡಿ ಇವತ್ತು ಶಾಸಕನಾಗಿರೋನು. ಆದ ಕಾರಣ ನಾನು ಅದರಲ್ಲಿ ಆಗು ಹೋಗುಗಳ ಬಗ್ಗೆ ಇವತ್ತು ಅಧಿಕಾರಿಗಳು ಮಾಹಿತಿ ಕೊಡೋಕೆ ಕೇಳಿದ್ದೀನಿ ಇರಿಗೇಷನ್ ಅವ್ರಿಗೆ. ಆ ಮಾಹಿತಿ ಬಂದ ನಂತರ ನಿಮ್ಗೆ ಕರೆದು ಮಾತಾಡ್ತೀನಿ. ಯಾಕೆಂದರೆ ಅವ್ರ ಸರ್ಕಾರದಲ್ಲಿ ಅನುಮತಿ ಕೊಟ್ಟಿರೋದು, ನಮ್ಮ ಸರ್ಕಾರದಲ್ಲಿ ಅನುಮತಿ ಆಗಿದ್ದರೆ ನಾನು ಇಷ್ಟೇ ಸ್ಟಡಿ ಮಾಡ್ತಾಯಿದ್ದೆ. ಅವ್ರು ಕೊಟ್ಟಿರೋದ್ರಿಂದ ಏನು ತಪ್ಪು ಸರಿ ಇದೆ ಅಂತ ಚೆಕ್ ಮಾಡಿ ನಿಮಗೆ ಮಾತಾಡ್ತೀನಿ.
ಅಲ್ಲ ಸರ್, ಕಾಮಗಾರಿ ತಡೀತೀರಾ ಹೆಂಗೆ ಅಂತ?
ಅದೇ ಅದರಿಂದ ಆಗು ಹೋಗುಗಳು ಏನು ಅನ್ಯಾಯ ಆಗ್ತದೆ, ಏನು ತೊಂದರೆ ಆಗ್ತದೆ, ರೈತರಿಗೆ ತೊಂದರೆ ಆಗ್ತದೆ, ಅದು ಕುಡಿಯೋ ನೀರಿಗೆ ಏನೋ ಅಂತಿದ್ದಾರೆ, ಯಾರಿಗೆ ಅನ್ಯಾಯ ಆಗ್ತದೆ, ಯಾರಿಗೆ ಫೇವರ್ ಆಗ್ತದೆ ಎಲ್ಲ ನೋಡ್ಬೇಕಲ್ಲ.
ಸರ್, ಈಗಾಗಲೇ ಈಗ ಸದ್ಯಕ್ಕೆ ಅಚ್ಚುಕಟ್ಟು ಭಾಗಕ್ಕಂತೂ ನೀರು ಹೋಗ್ತಾ ಇಲ್ಲ ಸರ್.
ಈಗ ಯಾವುದೇ ನೀರು
ಸಾಕಷ್ಟು ಪ್ರತಿಭಟನೆ ಆಗಿದೆ, ನಾವು ಸಾಕಷ್ಟು ಸುದ್ದಿ ಮಾಡಿದ್ದೀವಿ. ಈಗ ಹಾಗಾದ್ರೆ 30 ಕ್ಯೂಸೆಕ್ ನೀರನ್ನು ತೆಗೆದುಕೊಂಡು ಹೋದ್ರೆ ಸ್ಟಾರ್ಟಿಂಗ್ ಭಾಗಕ್ಕೆ ನೀರು ಬರೋದು ಕಷ್ಟ ಆಗುತ್ತೆ.
ಕೊನೆ ಭಾಗದ ರೈತರಿಗೆ ಹೋಗ್ತಾ ಇಲ್ಲ.
ಅಚ್ಚುಕಟ್ಟು ಭಾಗ ಅಂತೂ ನೀರು ಬರೋದೇ ಇಲ್ಲ.
ಅಲ್ಲ, 1.245 TMCಯನ್ನು ನೋಡ್ದಂಗೆ ಆಯಿತು. ಚೆಕ್ ತನಿಖೆ ನೋಡ್ತೀನಿ, ಅದ್ರ ಬಗ್ಗೆ ಮಾಹಿತಿ ತಗೊಳ್ತೀನಿ. ಮಾಹಿತಿ ಇಲ್ಲ, ಮಾಹಿತಿ ಇಲ್ದೇ ಹೇಳೋದು ಬಿಟ್ಟು ನಿಮಗೆ ಸಂಜೆ ಒಳಗೆ ಬೇಕಾದ್ರೆ ಮಾಹಿತಿ ಕೊಡ್ತೀನಿ.
ಸರ್, ಈಗ ಇನ್ನೊಂದು ಸರ್ಕಾರಿ ಕಚೇರಿಗಳಲ್ಲಿ ಅಲ್ಲಿ ಜೀವಂತ ಇರುವಂಥ ವ್ಯಕ್ತಿಗಳದ್ದು ನಾಮಕರಣ ಹೆಸರು ಬೇಡ ಅಂತಂದೇಳಿ ಕೋರ್ಟು ಆದೇಶ ಆಗಿದೆ.
ಕೋರ್ಟಿಂದ ಆದೇಶ ಬಂದಿದೆ.
ಯಾವುದು ಯಾವುದು?
ಇವಾಗ ಅಲ್ಲಿ ಸರ್ಕಾರಿ
ಈಗ ಸರ್ಕಾರಿ ಕಚೇರಿಗಳಲ್ಲಿ ಜೀವಂತ ಇರ್ತಕ್ಕಂಥ
ಹ್ಞೂ
ಸರ್ಕಾರಿ ಆಸ್ತಿಗಳ ಮೇಲೆ,
ರಾಜಕಾರಣಿಗಳ ಹೆಸರು.
ಹ್ಞೂ
ಅವ್ರ ಹೆಸರುಗಳನ್ನ ಹಾಕಂಗಿಲ್ಲ ಸರ್ಕಾರಿ.
ಸರ್ಕಾರಿ ಆಸ್ತಿಗಳ ಮೇಲೆ
ಸರಿ ಇದೆ, ಸರಿ ಇದೆ. ನಾನು ಅದಕ್ಕೆ ಸಹಕಾರ ಕೊಡ್ತೀನಿ. ನಮ್ಮಲ್ಲೇ ಉದಾಹರಣೆಗೆ ನಮ್ಮ ತಾಲೂಕು ಪಂಚಾಯತಿ ಸಭಾಂಗಣ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಲೀಡರ್ಸು ನಮ್ಮ ಇವರೆಲ್ಲ ನನ್ನ ಹೆಸ್ರು ಇಡೋಕ್ಕೆ ಹೋದರು. ನಾನು ಬೇಡ ಅಂತೇಳಿ ವಿರೋಧ ಮಾಡಿ ಮೊನ್ನೆ ಮುಖ್ಯಮಂತ್ರಿ JH Patel ಸಭಾಂಗಣ ಅಂತ ಹೆಸರಿಟ್ಟಿದ್ದೀನಿ. ಆಮೇಲೆ ನಮ್ಮಲ್ಲಿ ಭಾಳಷ್ಟು ನಮ್ಮ ಗೋಮಾಳಗಳನ್ನ ವಸತಿ ನಿವೇಶನಗಳಾಗಿ ಪರಿವರ್ತನೆ ಮಾಡ್ತೀವಿ. ಎಲ್ಲದಕ್ಕೂ ಒಂದೊಂದು ಜಗಜ್ಯೋತಿ ಬಸವಣ್ಣನ ಹೆಸರಿಟ್ಟೀನಿ, ಒಂದು ವಿವೇಕಾನಂದನ ಹೆಸರಿಟ್ಟೀನಿ, ಸಂಗೊಳ್ಳಿ ರಾಯಣ್ಣನ ಹೆಸರಿಟ್ಟಿದ್ದೀನಿ. ಈ ಥರ ಎಲ್ಲ ಹೆಸರುಗಳು ನಾವು ಹೋರಾಟ ಮಾಡಿದ ಹೆಸರಿಡ್ತಿದ್ದೀವಿ. ಅದು ಸರಿ ಇದೆ. ಯಾವುದೇ ಕಾರಣಕ್ಕೂ ಎಲ್ಲೂ ಸಹ ಶಾಸಕರುಗಳ ಫೋಟೋಗಳು ಹಾಕೋದೇ ಆಗಲಿ, ಶಾಸಕರುಗಳ ಹೆಸರುಗಳು ಹಾಕೋದನ್ನ ನಿರ್ಬಂಧ ಮಾಡಿದ್ರೆ ಒಳ್ಳೇದು. ಯಾಕೆ ನಾವೇ ನಮ್ಮ ಮನೆಯಿಂದ ಗ್ರಾಂಟ್ ತಂದೇನು ಮಾಡಲ್ಲ.
ಜೀವಂತ ಇರೋರು.
ನಮ್ಮ ಮನೆ ಅಡಿಕೆ ಮಾರಿ ಏನು ನಾವು ಅನುದಾನದಲ್ಲಿ ಏನು ಕಟ್ಸ್ಕೊಟ್ಟಿರಲ್ಲ. ಸರ್ಕಾರದ ಅನುದಾನ ಜನ ಕಂದಾಯ ಕಟ್ರಂತ ಅನುದಾನ ಎಲ್ಲೂ ಹಾಕ್ದಂಗೆ ಇನ್ನೂ ಸ್ವಲ್ಪ ಕಂಡೀಷನ್ ಮಾಡಿದ್ರೆ ಉತ್ತಮ.
ಅಲ್ಲ, ದಾವಣಗೆರೆ ಜಾಸ್ತಿ ಆಗಿದೆಯಾ ಅಂತ.
ಅಲ್ಲಿ ಎಲ್ಲಾದ್ರಾಗಲಿ ದಾವಣಗೆರೆ ಅಂತ ಹೇಳಿ ಇಡೀ ಕರ್ನಾಟಕ ಮೊದಲು ನಾನು ಚನ್ನಗಿರಿಯಲ್ಲೇ ಸೇರಿಸಿ ಹೇಳ್ಬಿಡ್ತೀನಿ.
ಬಸ್ ಸ್ಟ್ಯಾಂಡು, ಜಿಲ್ಲಾ ಪಂಚಾಯತಿ ರಸ್ತೆಗಳು.
ನಾನು ಎಲ್ಲರೂ ಒಂದು ಹೆಸರು ಇಟ್ಕೊಂಡ್ರೆ ನೀವು ಬಂದು ಹೇಳಿ. ನಾನು ಮೊದಲು ವಿರೋಧ ಮಾಡೋ ವ್ಯಕ್ತಿನೇ ನಾನು. ಯಾಕೆಂದರೆ ಅನುದಾನ ನಂದಲ್ಲ, ಅಡಿಕೆ ದುಡ್ಡು ಮಾರಿ ದುಡ್ಡಿರತ್ತಂದಲ್ಲ, ಸರ್ಕಾರದ ಅನುದಾನ, ಸರ್ಕಾರಕ್ಕೆ ಅನುದಾನ ಬರೋದು ಯಾರು? ನನ್ನ ಹಿಂದೆ ಏನು ನಿಂತಿದ್ದಾರೆ ಜನಗಳು, ಅವ್ರು ಕಟ್ಟಿರೋಂಥ ಕಂದಾಯ ದುಡ್ಡಲ್ಲಿ ನನ್ನ ಹೆಸರು ಇಟ್ಕೊಳ್ಳೋದಕ್ಕೆ ನಾನು ವಿರೋಧ ವ್ಯಕ್ತಪಡಿಸ್ತೀನಿ. ಎಲ್ಲೇ ಇದ್ರೂ ನೀವು ಸಹ ಮೀಡಿಯಾದಲ್ಲಿ ಹೈಲೈಟ್ ಮಾಡಿ ಎಲ್ಲ ಹೆಸರು ತೆಗೆಸೋ ವ್ಯವಸ್ಥೆ ಮಾಡಿ.
ಸರ್, ಈಗ ಅಮಿತ್ ಶಾ ಅವರು ದಾವಣಗೆರೆ ಸಂಸದರನ್ನು ಹೊಗಳುವಂತ ಕೆಲಸ ಮಾಡಿದ್ದಾರೆ ಸರ್.
ಅವ್ರ ಪಕ್ಷದ ಅವ್ರು ಹೊಗಳಲೇಬೇಕಲ್ಲ, ನಾನು ಹೊಗಳಕ್ಕೆ ಬರಲ್ಲ.
ಅಲ್ಲ ಸರ್,
ಅಲ್ಲ,
ಅಲ್ಲ ಅಲ್ಲ,
ಸಂಸದರು ಕಾಂಗ್ರೆಸ್ ಪಕ್ಷದವರಿದ್ದಾರೆ ಸರ್,
ಫಿಕ್ಸಿಂಗ್ ಆಗಿದೆ.
ಕಾಂಗ್ರೆಸ್ ಸಂಸದರು ಸರ್.
ದಾವಣಗೆರೆ ಸಂಸದರು ಕಾಂಗ್ರೆಸ್.
ನಮ್ಮ ಸಂಸದರನ್ನ, ಸಾರಿ, ಹಾಂ, ಒಳ್ಳೆ ಕೆಲಸ ಮಾಡಿದ್ರೆ ಹೊಗಳಲೇಬೇಕಲ್ಲ. ಈಗ ಏನಾಗ್ಬಿಟ್ಟಿದೆ, 3, 4, 5 ಬಾರಿ ಅವ್ರನ್ನ ಗೆಲ್ಲಿಸಿ ಅವರೇ ಸಂಸದರು ಅನ್ನಂಗೆ ಆಗ್ಬಿಡುತ್ತದು.
ಒಂದು
ಹಂಗಾಗಿ ಹಂಗೆ ಹೇಳ್ಕೊಂಡು ಕೊಡೋಕ್ಕಾಗ
BJP ಒಳೊಪ್ಪಂದದಿಂದ ಅಧಿಕಾರ ಹೋಗಿದೆ ಅಂತೇಳಿ ಅಮಿತ್ ಶಾ ಅವರು ಕ್ಲಾಸ್ ತೊಗೊಂಡಿದ್ದಾರೆ BJP ಅವರು.
ಒಳ ಒಪ್ಪಂದ ಏನಿಲ್ಲಪ್ಪ, ನಾವು ಗೆಲ್ತೀವಿ ಅಂತ ಮುಂಚೆನೇ ಹೇಳಿದ್ದೆ. ನಾನು ಚುನಾವಣೆ ಪೂರ್ವ ಹೇಳಿದ್ದೆ, ಇನ್ನು ಏನು ಟಿಕೆಟ್ ಅನೌನ್ಸ್ ಆಗಿದ್ದೇನೆ ಹೇಳಿದ್ದೆ, ಸರಿ ನಾವೇ ಗೆಲ್ಲೋದು ಅಂತೇಳಿ, ಹೌದಲ್ರಿ? ಹಂಗಾಗಿ ಅದಂಗೆ ಒಳ ಒಪ್ಪಂದ ಆವಾಗಲೂ ಮುಂಚೆ ಮಾಡ್ಕೊಂಡಿರ್ತೀವ, ಒಳ ಒಪ್ಪಂದ ಆಗಲ್ಲಲ್ಲ. ನೂರಕ್ಕೆ ನಮ್ಮ ಕಾರ್ಯಕರ್ತರ ಪರಿಶ್ರಮ, ಕಾಂಗ್ರೆಸ್ ಪರದ ಒಂದು ಗಾಳಿಯಿಂದ ನಾವು ಗೆದ್ದಿದ್ದೀವಿ. ಅವ್ರು ಹೇಳ್ಕೊಬೋದು ಸೋತ ಮೇಲೆ ಅದೇನೋ ಅಂತಾರೆ, ಕುಂಬಳಕಾಯಿ ಕಳ್ಳಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಅನ್ನಂಗೆ ಆಗಿದೆ ಅವ್ರ ಪರಿಸ್ಥಿತಿ. ಈಗ ಸೋತ್ಬಿಟ್ಟಾರೆ, ಜಿಲ್ಲೆಯಲ್ಲಿ BJP ಇಲ್ಲ. ಆ ಒಂದು ಜಿಲ್ಲೆಯಲ್ಲಿ BJP ಇಲ್ಲದಕ್ಕೆ ಏನಾರು ಒಂದು ಮಾತಾಡ್ತಾರಕ್ಕೆ ಹೋಗ್ತಾರೆ, ಮುಗೀತು BJP ಮುಗೀತು ಅನ್ಕೊಂಬಿಡಿ. ಇಲ್ಲ ಅಲ್ಲ, ಮುಗೀತು ಅನ್ಕೊಂಬಿಡಿ ನಮ್ಮ ಜಿಲ್ಲೆಯಲ್ಲಿ.
ಸರಿ.
ನಿಮ್ಮ ಅನುಭವಕ್ಕೆ ಬಂದಿದೆ ಸರ್, ಯಾವ್ದೋ ಅನುದಾನ ಬಿಡುಗಡೆ ಮಾಡಬೇಕು ಅಂತಂದ್ರೆ ಲಂಚ ಕೊಡಬೇಕು, ದುಡ್ಡು ಕೊಡಬೇಕು ಅನ್ನೋಂಥದ್ದು, ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅನ್ನೋಂಥದ್ದು.
ಈಗ ನಾನೇ ಸುಮಾರು ನಿಯರ್ ಬೈ 1000 ಕ್ರೋರ್ಸ್ವರೆಗೂ ತಂದಿದ್ದೀನಿ ಇಲ್ಲಿವರೆಗೂ ಗ್ರಾಂಟ್ಸ. ಯಾವುದೇ ಒಂದು ರೂಪಾಯಿ ಏನೂ ಕೊಟ್ಟಿಲ್ಲ ಯಾವುದೇ ರೀತಿಯ. ಇದೆಲ್ಲ ಆರೋಪ ಮಾಡ್ತಾರೆ, ಹೇಳಿದ್ನಲ್ಲ, ಒಲ್ಲದ ಗಂಡಂಗೆ ಮೊಸರಲ್ಲೂ ಕಲ್ಲಂತೆ, ಮೊಸರೆಲ್ಲರೂ ಕಲ್ಲು ಬರುತ್ತಾ? ಆ ಒಂದು ವ್ಯವಸ್ಥೆ ಅವ್ರಿಗೇನೋ ಏನೋ ಪರ್ಸ್ನಲ್ ಇರ್ತವೆ, ಈಗ ಏನೇನೋ ಹತ್ರ ಬರ್ತಾ ಇದೆಯಲ್ಲ ಆ ವ್ಯವಸ್ಥೆ ಒಳಗೆ ಹಂಗೆ ಕೇಳಲಾರ್ದೆ ಈ ರೂಟಲ್ಲಿ ಹೋಗಿರ್ತಾರೆ.
DK Shivakumar CM ಆಯ್ತು.
ಮಾತಾಡೋಣ, ಡಿಸೆಂಬರ್ ಆದಮೇಲೆ ಮಾತಾಡೋಣ.
ಸರ್, ಈಗ ಬಲದಂಡೆ ಸೀಳಿ ಕಾಮಗಾರಿ ಮಾಡ್ತಾರೆ ಸರ್, ಅದು ಬೆಂಬಲ ಇದೇನಾ ತಮ್ಮದು?
ಈಗ
ಬೆಂಬಲ ಅಲ್ರಿ, ಅವ್ರು ಅನುಮತಿ ಕೊಟ್ಟಿದ್ದಾರೆ. ನಾನು ನಿನ್ನೆ ಅವ್ರು ಹೋರಾಟ ಮಾಡಿದ್ಮೇಲೆ
ಅಲ್ಲ ಸರ್, ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ಆಗಿದೆ, ನಿಮ್ಮ ಸರ್ಕಾರದಲ್ಲಿ ಆಗ್ತಾ ಇದೆ, ಅದನ್ನ ನೀವು ತಡೆಯುವಂತ ಕೆಲಸ ಮಾಡ್ತೀರಾ?
ಓಕೆ ಸರ್, ಈಗ ರೈತರ ಹಿತದೃಷ್ಟಿಯಿಂದ ಅಚ್ಚುಕಟ್ಟ ಭಾಗಕ್ಕೆ
ಯಾಕಂದ್ರೆ ರೈತರು ವಿಚಾರ ಸರ್ ಇದು.
ಈಗ ನಾನು ರೈತ ಪರ ಹೋರಾಟ ಮಾಡಿ ಇವತ್ತು ಶಾಸಕನಾಗಿರೋನು. ಆದ ಕಾರಣ ನಾನು ಅದರಲ್ಲಿ ಆಗು ಹೋಗುಗಳ ಬಗ್ಗೆ ಇವತ್ತು ಅಧಿಕಾರಿಗಳು ಮಾಹಿತಿ ಕೊಡೋಕೆ ಕೇಳಿದ್ದೀನಿ ಇರಿಗೇಷನ್ ಅವ್ರಿಗೆ. ಆ ಮಾಹಿತಿ ಬಂದ ನಂತರ ನಿಮ್ಗೆ ಕರೆದು ಮಾತಾಡ್ತೀನಿ. ಯಾಕೆಂದರೆ ಅವ್ರ ಸರ್ಕಾರದಲ್ಲಿ ಅನುಮತಿ ಕೊಟ್ಟಿರೋದು, ನಮ್ಮ ಸರ್ಕಾರದಲ್ಲಿ ಅನುಮತಿ ಆಗಿದ್ದರೆ ನಾನು ಇಷ್ಟೇ ಸ್ಟಡಿ ಮಾಡ್ತಾಯಿದ್ದೆ. ಅವ್ರು ಕೊಟ್ಟಿರೋದ್ರಿಂದ ಏನು ತಪ್ಪು ಸರಿ ಇದೆ ಅಂತ ಚೆಕ್ ಮಾಡಿ ನಿಮಗೆ ಮಾತಾಡ್ತೀನಿ.
ಹಾಂ
ಅಲ್ಲ ಸರ್, ಕಾಮಗಾರಿ ತಡೀತೀರಾ ಹೆಂಗೆ ಅಂತ
ಅದೇ ಅದರಿಂದ ಆಗು ಹೋಗುಗಳು ಏನು ಅನ್ಯಾಯ ಆಗ್ತದೆ, ಏನು ತೊಂದರೆ ಆಗ್ತದೆ, ರೈತರಿಗೆ ತೊಂದರೆ ಆಗ್ತದೆ, ಅದು ಕುಡಿಯೋ ನೀರಿಗೆ ಏನು ಅಂತಿದ್ದಾರೆ, ಯಾರಿಗೆ ಅನ್ಯಾಯ ಆಗ್ತದೆ, ಯಾರಿಗೆ ಫೇವರ್ ಆಗ್ತದೆ ಎಲ್ಲ ನೋಡ್ಬೇಕಲ್ಲ.
ಸರ್? ಈಗಾಗಲೇ ಈಗ ಸದ್ಯಕ್ಕೆ ಅಚ್ಚುಕಟ್ಟು ಭಾಗಕ್ಕಂತೂ ನೀರು ಹೋಗ್ತಾ ಇಲ್ಲ ಸರ್.
ಈಗ ಯಾವುದೇ ನೀರು
ಸಾಕಷ್ಟು ಪ್ರತಿಭಟನೆ ಆಗಿದೆ, ನಾವು ಸಾಕಷ್ಟು ಸುದ್ದಿ ಮಾಡಿದ್ದೀವಿ. ಈಗ ಆದ್ರೆ 30 ಕ್ಯೂಸೆಕ್ ನೀರನ್ನು ತೆಗೆದುಕೊಂಡು ಹೋದ್ರೆ ಸ್ಟಾರ್ಟಿಂಗ್ ಭಾಗಕ್ಕೆ ನೀರು ಬರೋದು ಕಷ್ಟ ಆಗುತ್ತೆ.
ಕೊನೆ ಭಾಗದ ರೈತರಿಗೆ ಹೋಗ್ತಾ ಇಲ್ಲ.
ಅಚ್ಚುಕಟ್ಟು ಭಾಗ ಅಂತೂ ನೀರು ಬರೋದೇ ಇಲ್ಲ.
ಅಲ್ಲ, 1.245 TMCಯನ್ನು ನೋಡ್ದಂಗೆ ಆಯಿತು. ಚೆಕ್ ತನಿಖೆ ನೋಡ್ತೀನಿ, ಅದ್ರ ಬಗ್ಗೆ ಮಾಹಿತಿ ತಗೊಳ್ತೀನಿ. ಮಾಹಿತಿ ಇಲ್ಲ, ಮಾಹಿತಿ ಇಲ್ದೇ ಹೇಳೋದು ಬಿಟ್ಟು ನಿಮಗೆ ಸಂಜೆ ಒಳಗೆ ಬೇಕಿದ್ರೆ ಮಾಹಿತಿ ಕೊಡ್ತೀನಿ.
ಸರ್, ಈಗ ಇನ್ನೊಂದು, ಸರ್ಕಾರಿ ಕಚೇರಿಗಳಲ್ಲಿ ಅಲ್ಲಿ ಜೀವಂತ ಇರೋವಂಥ ವ್ಯಕ್ತಿಗಳದ್ದು ನಾಮಕರಣ ಹೆಸರು ಬೇಡ ಅಂತಂದೇಳಿ ಕೋರ್ಟು ಆದೇಶ ಆಗಿದೆ.
ಕೋರ್ಟಿಂದ ಆದೇಶ ಬಂದಿದೆ.
ಯಾವುದು ಯಾವುದು?
ಇವಾಗ ಅಲ್ಲಿ ಸರ್ಕಾರಿ
ಈಗ ಸರ್ಕಾರಿ ಕಚೇರಿಗಳಲ್ಲಿ ಇರ್ತಕ್ಕಂಥ
ಹ್ಞೂ
ರಾಜಕಾರಣಿಗಳ ಹೆಸರು.
ಹ್ಞೂ
ಅವ್ರ ಹೆಸರುಗಳನ್ನ ಹಾಕಂಗಿಲ್ಲ ಸರ್ಕಾರ.
ಸರ್ಕಾರಿ ಆಸ್ತಿಗಳ ಮೇಲೆ.
ಸರಿ ಇದೆ, ಸರಿ ಇದೆ. ನಾನು ಅದಕ್ಕೆ ಸಹಕಾರ ಕೊಡ್ತೀನಿ. ನಮ್ಮಲ್ಲೇ ಉದಾಹರಣೆಗೆ ನಮ್ಮ ತಾಲೂಕು ಪಂಚಾಯತಿ ಸಭಾಂಗಣ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ಲೀಡರ್ಸು ನಮ್ಮ ಇವರೆಲ್ಲ ನನ್ನ ಹೆಸರು ಇಡೋಕ್ಕೆ ಹೋದರು. ನಾನು ಬೇಡ ಅಂತೇಳಿ ವಿರೋಧ ಮಾಡಿ ಮೊನ್ನೆ ಮುಖ್ಯಮಂತ್ರಿ ಜೆ.ಎಚ್. ಪಟೇಲ್ ಸಭಾಂಗಣ ಅಂತ ಹೆಸರಿಟ್ಟಿದ್ದೀನಿ. ಆಮೇಲೆ ನಮ್ಮಲ್ಲಿ ಭಾಳಷ್ಟು ನಮ್ಮ ಗೋಮಾಳಗಳನ್ನ ವಸತಿ ನಿವೇಶನಗಳಾಗಿ ಪರಿವರ್ತನೆ ಮಾಡ್ತೀವಿ. ಎಲ್ಲದಕ್ಕೂ ಒಂದೊಂದು ಜಗಜ್ಯೋತಿ ಬಸವಣ್ಣನ ಹೆಸರಿಟ್ಟೀನಿ, ಒಂದು ವಿವೇಕಾನಂದನ ಹೆಸರಿಟ್ಟೀನಿ, ಸಂಗೊಳ್ಳಿ ರಾಯಣ್ಣನ ಹೆಸರಿಟ್ಟಿದ್ದೀನಿ. ಈ ಥರ ಎಲ್ಲ ಹೆಸರುಗಳು ನಾವು ಹೋರಾಟ ಮಾಡಿದ ಹೆಸರಿಡ್ತಿದ್ದೀವಿ. ಅದು ಸರಿ ಇದೆ. ಯಾವುದೇ ಕಾರಣಕ್ಕೂ ಎಲ್ಲೂ ಸಹ ಶಾಸಕರುಗಳ ಫೋಟೋಗಳು ಹಾಕೋದೇ ಆಗಲಿ, ಶಾಸಕರುಗಳ ಹೆಸರುಗಳು ಹಾಕೋದನ್ನ ನಿರ್ಬಂಧ ಮಾಡಿದ್ರೆ ಒಳ್ಳೇದು. ಯಾಕೆ ನಾವೇ ನಮ್ಮ ಮನೆಯಿಂದ ಗ್ರಾಂಟ್ ತಂದೇನು ಮಾಡಲ್ಲ.
ಜೀವಂತ ಇರೋರು.
ನಮ್ಮ ಮನೆ ಅಡಿಕೆ ಮಾರಿ ಏನು ನಾವು ಅನುದಾನದಲ್ಲಿ ಏನು ಕಟ್ಸ್ಕೊಟ್ರಲ್ಲ, ಸರ್ಕಾರದ ಅನುದಾನ ಜನ ಕಂದಾಯ ಕಟ್ರಂತ ಅನುದಾನ ಎಲ್ಲೂ ಹಾಕ್ದಂಗೆ ಇನ್ನೂ ಸ್ವಲ್ಪ ಕಂಡೀಷನ್ ಮಾಡಿದ್ರೆ ಉತ್ತಮ.
ಅಲ್ಲ, ದಾವಣಗೆರೆಯಲ್ಲಿ ಜಾಸ್ತಿ ಆಗಿದೆಯಾ ಅಂತ.
ಅಲ್ಲಿ ಎಲ್ಲಾದ್ರೂ ಆಗಲಿ, ದಾವಣಗೆರೆ ಅಂತ ಹೇಳಿ ಇಡೀ ಕರ್ನಾಟಕ ಎಲ್ಲ ಮೊದಲು ನಾನು ಚನ್ನಗಿರಿಯಲ್ಲೇ ಸೇರಿಸಿ ಹೇಳ್ಬಿಡ್ತೀನಿ.
ಬಸ್ ಸ್ಟ್ಯಾಂಡು, ಜಿಲ್ಲಾ ಪಂಚಾಯತ್ ರಸ್ತೆಗಳು.
ನಾನು ಎಲ್ಲರೂ ಒಂದು ಹೆಸರು ಇಟ್ಕೊಂಡ್ರೆ ನೀವು ಬಂದು ಹೇಳಿ. ನಾನು ಮೊದಲು ವಿರೋಧ ಮಾಡೋ ವ್ಯಕ್ತಿನೇ ನಾನು. ಯಾಕೆಂದರೆ ಅನುದಾನ ನಂದಲ್ಲ, ಅಡಿಕೆ ದುಡ್ಡು ಮಾರಿ ದುಡ್ಡಿರತ್ತಂದಲ್ಲ, ಸರ್ಕಾರದ ಅನುದಾನ, ಸರ್ಕಾರಕ್ಕೆ ಅನುದಾನ ಬರೋದು ಯಾರು? ನನ್ನ ಹಿಂದೆ ಏನು ನಿಂತಿದ್ದಾರೆ ಜನಗಳು, ಅವ್ರು ಕಟ್ಟಿರೋಂಥ ಕಂದಾಯ ದುಡ್ಡಲ್ಲಿ ನನ್ನ ಹೆಸರು ಇಟ್ಕೊಳ್ಳೋದಕ್ಕೆ ನಾನು ವಿರೋಧ ವ್ಯಕ್ತಪಡಿಸ್ತೀನಿ. ಎಲ್ಲೇ ಇದ್ರೂ ನೀವು ಸಹ ಮೀಡಿಯಾದಲ್ಲಿ ಹೈಲೈಟ್ ಮಾಡಿ ಎಲ್ಲ ಹೆಸರು ತೆಗೆಸೋ ವ್ಯವಸ್ಥೆ ಮಾಡಿ.
ಸರ್, ಈಗ ಅಮಿತ್ ಶಾ ಅವರು ದಾವಣಗೆರೆ ಸಂಸದರನ್ನು ಹೊಗಳುವಂತ ಕೆಲಸ ಮಾಡಿದ್ದಾರೆ ಸರ್.
ಅವ್ರ ಪಕ್ಷದ ಅವ್ರು ಹೊಗಳಲೇಬೇಕಲ್ಲ, ನಾನು ಹೊಗಳಕ್ಕೆ ಬರಲ್ಲ.
ಅಲ್ಲ ಸರ್,
ಅಲ್ಲ,
ಅಲ್ಲ ಅಲ್ಲ,
ಸಂಸದರು ಕಾಂಗ್ರೆಸ್ ಪಕ್ಷದವರೇ ಸರ್,
ಫಿಕ್ಸಿಂಗ್ ಆಗಿದೆ.
ಕಾಂಗ್ರೆಸ್ ಸಂಸದರು ಸರ್.
ದಾವಣಗೆರೆ ಸಂಸದರು ಕಾಂಗ್ರೆಸ್.
ನಮ್ಮ ಸಂಸದರನ್ನ, ಸಾರಿ, ಹಾಂ, ಒಳ್ಳೆ ಕೆಲಸ ಮಾಡಿದ್ರೆ ಹೊಗಳಲೇಬೇಕಲ್ಲ. ಈಗ ಏನಾಗ್ಬಿಟ್ಟಿದೆ, 3, 4, 5 ಬಾರಿ ಅವ್ರನ್ನ ಗೆಲ್ಲಿಸಿ ಅವರೇ ಸಂಸದರು ಅನ್ನಂಗೆ ಆಗ್ಬಿಡುತ್ತದು.
ಅವು ಒಂದು.
ಹಂಗಾಗಿ ಹಂಗೆ ಹೇಳ್ಕೊಂಡು ಕೊಡೋಕ್ಕಾಗ.
BJP ಒಳೊಪ್ಪಂದದಿಂದ ಅಧಿಕಾರ ಹೋಗಿದೆ ಅಂತೇಳಿ ಅಮಿತ್ ಶಾ ಅವರು ಕ್ಲಾಸ್ ತೊಗೊಂಡಿದ್ದಾರೆ BJP ಅವರು.
ಒಳ ಒಪ್ಪಂದ ಏನಿಲ್ಲಪ್ಪ, ನಾವು ಗೆಲ್ತೀವಿ ಅಂತ ಮುಂಚೆನೇ ಹೇಳಿದ್ದೆ. ನಾನು ಚುನಾವಣೆ ಪೂರ್ವ ಹೇಳಿದ್ದೆ, ಇನ್ನು ಏನು ಟಿಕೆಟ್ ಅನೌನ್ಸ್ ಆಗಿದ್ದೇನೆ ಹೇಳಿದ್ದೆ, ಸರಿ ನಾವೇ ಗೆಲ್ಲೋದು ಅಂತೇಳಿ, ಹೌದಲ್ರಿ? ಹಂಗಾಗಿ ಅದಂಗೆ ಒಳ ಒಪ್ಪಂದ ಆವಾಗಲೇ ಮುಂಚೆ ಮಾಡ್ಕೊಂಡಿರ್ತೀವ, ಒಳ ಒಪ್ಪಂದ ಆಗಲ್ಲಲ್ಲ. ನೂರಕ್ಕೆ ನಮ್ಮ ಕಾರ್ಯಕರ್ತರ ಪರಿಶ್ರಮ, ಕಾಂಗ್ರೆಸ್ ಪರದ ಒಂದು ಗಾಳಿಯಿಂದ ನಾವು ಗೆದ್ದಿದ್ದೀವಿ. ಅವ್ರು ಹೇಳ್ಕೊಬೋದು ಸೋತ ಮೇಲೆ ಅದೇನೋ ಅಂತಾರೆ, ಕುಂಬಳಕಾಯಿ ಕಳ್ಳಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಅನ್ನಂಗೆ ಆಗಿದೆ ಅವ್ರ ಪರಿಸ್ಥಿತಿ. ಈಗ ಸೋತ್ಬಿಟ್ಟಾರೆ, ಜಿಲ್ಲೆಯಲ್ಲಿ BJP ಇಲ್ಲ. ಆ ಒಂದು ಜಿಲ್ಲೆಯಲ್ಲಿ BJP ಇಲ್ಲದಕ್ಕೆ ಏನಾರು ಒಂದು ಮಾತಾಡ್ತಾರಕ್ಕೆ ಹೋಗ್ತಾರೆ, ಮುಗೀತು BJP ಮುಗೀತು ಅನ್ಕೊಂಬಿಡಿ. ಇಲ್ಲ ಅಲ್ಲ, ಮುಗೀತು ಅನ್ಕೊಂಬಿಡಿ ನಮ್ಮ ಜಿಲ್ಲೆಯಲ್ಲಿ.
ಸರಿ.